ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಸುದೀರ್ಘವಾಗಿ 40 ವರ್ಷಗಳ ವೈದ್ಯಕೀಯ ವೃತ್ತಿ ಜೀವನದಲ್ಲಿ ಅತ್ಯಂತ ಯಶಸ್ವಿ ವೈದ್ಯರಾಗಿ, ಒಬ್ಬರು ಸರ್ಕಾರಿ ವೈದ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ಹತ್ತತ್ರ 35 ವರ್ಷಗಳ ಕಾಲ ಸರ್ಕಾರಿ ವೈದ್ಯರಾಗಿ ಸೇವೆ ಸಲ್ಲಿಸಿ, ನಂತರ ಕಳೆದ ಕೆಲ ವರ್ಷಗಳ ಹಿಂದೆ ಅಷ್ಟೇ ಕೊಪ್ಪದಲ್ಲಿ ಹರ್ಷಲಕ್ಷ್ಮಿ ಅನ್ನುವ ಒಂದು ಖಾಸಗಿ ಆಸ್ಪತ್ರೆಯನ್ನ ಪ್ರಾರಂಭಿಸಿ, ಇತ್ತೀಚೆಗೆ ಹಲವಾರು ರೀತಿಯಲ್ಲಿ ಏನು ಸಾರ್ವಜನಿಕ ವಲಯದಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಒಂದು ಚಿಕಿತ್ಸೆಯನ್ನ ನೀಡ್ತಾ ಇರುವಂತಹ, ಮಲೆನಾಡಿನ ಭಾಗದಲ್ಲಿಯೇ ಒಂದು ಪ್ರಸಿದ್ಧವಾದ ಆಸ್ಪತ್ರೆ ಆಗಿರುವಂತಹ ಹರ್ಷಲಕ್ಷ್ಮಿ ಆಸ್ಪತ್ರೆಯ ಮುಖ್ಯ ವೈದ್ಯರು ಆಗಿರುವಂತಹ, ಮುಖ್ಯಸ್ಥರು ಆಗಿರುವಂತಹ ಶ್ರೀಯುತ ಡಾಕ್ಟರ್ ಎನ್.ಆರ್. ರಾಮಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ರಾಮಚಂದ್ರ ಅವರೇ, ನಾನು ಬೇರೆ ವಿಚಾರಗಳು ಮಾತಾಡುವುದಕ್ಕಿಂತ ಮೊದಲನೇದಾಗಿ ನೀವೀಗ ಖಾಸಗಿ ಆಸ್ಪತ್ರೆ ಇರುವಂತದ್ದು, ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹೌದು.
ಈ ವಿಚಾರಗಳನ್ನ ನಾನು ಚರ್ಚೆ ಮಾಡೋದಕ್ಕಿಂತ ಮೊದಲನೇದಾಗಿ ನಿಮ್ಮ ಒಂದು ಬಾಲ್ಯ ಜೀವನ ಆಗಿರ್ಬೋದು, ನಿಮ್ಮ ಒಂದು ಹಿಂದಿನ ಒಂದು ಜೀವನದ ಕುರಿತಾಗಿ ಮೊದಲು ಮೇಲ್ಕೆ ಹಾಕೋದಾದ್ರೆ, ಹೇಗಿತ್ತು ರಾಮಚಂದ್ರ ಅವರ ಒಂದು ಪ್ರಾರಂಭಿಕ ಜೀವನ ಆಗಿರ್ಬೋದು, ನಿಮ್ಮ ಒಂದು ಕುಟುಂಬ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಎಜುಕೇಶನ್ ಅಂತ ಬಂದಾಗ ಯಾವ ರೀತಿಯಾಗಿತ್ತು ಪ್ರಾರಂಭಿಕ ಹಂತದಲ್ಲಿ?
ಪ್ರಾರಂಭಿಕ ಹಂತದಲ್ಲಿ ಹೇಳಬೇಕು ಅಂತಂದರೆ ನಾನು ತುಂಬ ಕಷ್ಟದಿಂದ ಬಂದಿರತಕ್ಕಂಥನು. ಪ್ರಾಥಮಿಕ ಶಿಕ್ಷಣವನ್ನು ತುಂಬ ದೂರದಲ್ಲಿ ಹೋಗಿ ಕಲಿಬೇಕಂತ ಪರಿಸ್ಥಿತಿ ಇತ್ತು. ನಾವು ದಿವಸ 3ರಿಂದ 4 ಕಿಲೋಮೀಟ್ರು ಪ್ರೈಮರಿ ಸ್ಕೂಲಿಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಅದಾದಮೇಲೆ SSLCವರೆಗೂ ನಾವು ನರಸಿಂಹರಾಜಪುರ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ವಿ. ಅಲ್ಲಿ ದಿವಸ 7-8 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಬರ್ತಾ ಇದ್ವಿ. ಅಲ್ಲಿಂದ ನನಗೊಂದು ಹಠ ಇತ್ತು, ನಮ್ಮ ತಂದೆದೊಂದು ಛಲ ಇತ್ತು, ನಮ್ಮ ಮಗ ಡಾಕ್ಟರ್ ಆಗಲೇಬೇಕು, ಎಷ್ಟೇ ಕಷ್ಟ.
ಡಾಕ್ಟರ್ ರಾಮಚಂದ್ರಪ್ಪ ಅವರು ಡಾಕ್ಟರ್ ಆಗ್ಬೇಕನ್ನೋದು ತಂದೆಯವರ ಕನಸು.
ಕನಸು. ನಾನು ಬೇರೆ ವಿಂಗಿಗೆ ಹೋಗ್ಬೇಕಂತಲೂ ಇದ್ದೆ, ಯಾಕಂದ್ರೆ ನನ್ನ ಫ್ಯಾಮಿಲಿ ತುಂಬ ಜನ ಡಾಕ್ಟರ್ಸ್ಗಳಿದ್ದಾರೆ. ಹಾಗಾಗಿ ನಾನು ನಮ್ಮ ತಂದೆ ಆಸೆನ ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕಷ್ಟಪಟ್ಟು ಓದಿದೆ. ಇಂಥ ಅಕಸ್ಮಾತ್ ನಿಮಗೆ ಸೀಟ್ ಸಿಗದೆ ಹೋದ್ರೆ ನಾನೇನೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಬಿಟ್ಟು ನನ್ನ ವೈಯಕ್ತಿಕ ಪ್ರಯತ್ನದಿಂದ ನಾನು ಮೇಲೆ ಬಂದೆ.
ಓಕೆ, ನಿಮ್ಮೊಂದು ವೈದ್ಯಕೀಯ ಏನು PUC ಮುಗಿದ ನಂತರ MBBS ವಿದ್ಯಾಭ್ಯಾಸಕ್ಕೆ ನೀವು ಹೋಗುವಂಥದ್ದು. ಆ ಸಂದರ್ಭದಲ್ಲಿ ಎಲ್ಲಿ ನೀವು ಒಂದು ಎಜುಕೇಶನ್ ಮಾಡಿರುವಂಥದ್ದು?
ನಾನು ಇಲ್ಲಿ ನಾನು SSLCವರೆಗೂ ನರಸಿಂಹರಾಜಪುರ ಸರ್ಕಾರಿ ಶಾಲೆಯಲ್ಲಿ ಓದಿದೆ. ಸೈನ್ಸಿಗೆ ಸೇರ್ಬೇಕು ಅಂತ ಅಂದಾಗ ನರಸಿಂಹರಾಜಪುರದಲ್ಲಿ ಸೈನ್ಸ್ ವಿಭಾಗ ಇರಲಿಲ್ಲ. ಅದಕ್ಕೋಸ್ಕರ ನಾನು ಇದಕ್ಕೆ ಹೋದ್ವಿ, ಉಡುಪಿಯ MGM ಕಾಲೇಜಿಗೆ ಸೇರಿಕೊಂಡೆ. ಅಲ್ಲಿ ನನಗೂ ಮತ್ತು ಈಗ ಒಬ್ಬ ಹೆಸರಾಂತ ವೈದ್ಯ ಇದ್ದಾರೆ ಮಣಿಪಾಲ, ರಾಜಗೋಪಾಲ್ ಶೆಣೈ ಅಂತ ಹೇಳ್ಬಿಟ್ಟು. ಅವರಿಗೂ ನನಗೂ ಕಾಂಪಿಟೇಷನ್ ಇತ್ತು. ಅವರು ರಾಜಗೋಪಾಲ್ ಶೆಣೈ ತಂದೆ ಪ್ರೊಫೆಸರ್, ನನ್ನ ತಂದೆ ಕಡು ಬಡತನದಿಂದ ರೈತ ಕುಟುಂಬದ ಬಂದವರು.
ರೈತಾಪಿ ವರ್ಗದವರು.
ಹೌದು. ಅವರಲ್ಲಿ ಮೇಜರ್ ವಿ ಬಾಲಕೃಷ್ಣ ಅಂತ ಇದ್ರು. ಅವ್ರೇನು ಮಾಡಿದ್ರು ಅಂತ ಹೇಳಿದ್ರೆ, ನಾನು ನೀವು ಏನಾರು ಮಾಡಿ ಫಸ್ಟ್ ಬರಲೇಬೇಕು ನೀನು, ನಾನು ಹಿಂಗೆ ಟೀಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗೈಡೆನ್ಸ್ ಕೊಟ್ಟರು ನನಗೆ. ಒಂದು ವರ್ಷ ಕೋಚಿಂಗ್ ಕೊಟ್ಟರು. MGM ಕಾಲೇಜಿಗೆ ಮೊದಲನೇ ಸ್ಥಾನದಲ್ಲಿ ನಿಂತು ಬಟ್ ಬಂದೆ 1977ನೇ ಇಸ್ವಿಯಲ್ಲಿ.
ಓಕೆ, ನಂತರ ನೀವು PUC ಮುಗಿದ ನಂತರ MBBSಗೆ ಹೋಗುವಂಥದ್ದು. ಆ MBBS ನೀವು ಮಾಡಿರುವಂಥದ್ದು ನಿಮ್ಮ ಒಂದು ಅದ್ರ ಕುರಿತಾಗಿ ಹೇಳೋದಾದ್ರೆ?
ನಾನು MBBS first engineering ಹೋಗ್ಬೇಕಂತಲೂ ಇದ್ದೆ ನಾನು. ಆಗ BTechಗೆ. ಮಧ್ಯದಲ್ಲಿ MBBS ಇಂಟರ್ವ್ಯೂ ಬಂತು.
ಹೋದಾಗ ನನಗೆ 84ನೇ ಸೀಟ್ ಸಿಕ್ಕಿದ್ದು. ಆವಾಗ ಇಡೀ ಕರ್ನಾಟಕದಲ್ಲಿ ಇದ್ದಿದ್ದು 360 ಸೀಟ್ ಮಾತ್ರ. ಅದರಲ್ಲಿ 84ನೇ ಸೀಟ್ ನಂದು. ಅದಾದಮೇಲೆ BTechಗೂ ಸಿಕ್ತು. BTech ಸಿಕ್ಕಿದಾಗ ಸೂರತ್ಕಲ್ KREC ಕಾಲೇಜಿನಲ್ಲಿ ಮೊದಲನೇ ನಾನು ನಿಂತ್ಕೊಂಡೆ. ಅದಕ್ಕೆ ಹೋಗ್ಬೇಕಂತ ಇದ್ದೆ, ನಮ್ಮ ತಂದೆ ಅಡ್ಡ ಹಾಕಿದ್ರೆ ಬೇಡ, MBBSಗೆ ಹೋಗಿ ನೀನು ಅಂತೇಳಿ. ಅದೇ ಸಮಯದಲ್ಲಿ ನಾನು ಹೋಟೆಲ್ ಹೈಲ್ಯಾಂಡ್ಸ್ ಅಲ್ಲಿ ಉಳ್ಕೊಂಡಿದ್ರೆ ರಾಜ್ಕುಮಾರ್ ಅವ್ರು ಸಿಕ್ಕಿದ್ರು. ಕನ್ನಡ ನಮ್ಮ ಆ್ಯಕ್ಟರ್. ಅವರು ಪುನೀತ್ ಅವರು ಇದ್ದರು. ನಾನು ಹೊರಗಡೆ ಬಂದ ತಕ್ಷಣ ಅವ್ರು ಕೇಳಿದ್ರು, ನೀವು ಯಾವರು ಅಂತ ಕೇಳಿದ್ರು. ನಾನು ಹೋಗಿ ಅವ್ರಿಗೆ ಖಾಲಿ ಅಡ್ಡ ಬಿದ್ದೆ. ಅವರು ನೀವೇನಕ್ಕೋಸ್ಕರ ವೈದ್ಯಕೀಯ ವೃತ್ತಿ ಆಯ್ಕೆ ಮಾಡ್ಕೊಂಡು ನನ್ನ ಕನಸುಗಳನ್ನು ಹೇಳ್ಕೊಂಡೆ ಅವರಿಗೆ. ಅವ್ರು ಏನು ಮಾಡಿದ್ರು, ನೀವು BSc ಮಾಡಿ MBBSಗೆ ಹೋದರು, ಈಗ PUC ಮಾಡಿ MBBS ಹೋಗ್ತಾ ಇದ್ದಾರೆ ಅಂತ, ಆಗಲಿ ಒಳ್ಳೇದಾಗಲಿ ಅಂತ ಹಾರೈಸಿದ್ರು.
ಓಕೆ, ನೀವು MBBS ಮಾಡಿದ್ದು ಯಾವ ಕಾಲೇಜಲ್ಲಿ?
Mysuru medical college.
Mysuru medical ಕಾಲೇಜಲ್ಲಿ. ನಂತರ MBBS ಮುಗಿದ ನಂತರ ಸ್ಪೆಷಲೈಸೇಷನ್ ಯಾವ ಒಂದು ವಿಚಾರದಲ್ಲಿ ನೀವು ವಿಷಯದಲ್ಲಿ ನೀವು ಸ್ಪೆಷಲೈಸೇಷನ್?
ನನಗೆ MBBS ಮುಗಿದ ಮೇಲೆ ನನಗೆ ಆರ್ಥೋಪೆಡಿಕ್ಸು ಅಥವಾ ಜನರಲ್ ಸರ್ಜರಿ ಮಾಡಬೇಕಂತ ಇತ್ತು. ನನಗೆ MBBS ಆದಮೇಲೆ ನಾನು ಒಂದು ಖಾಸಗಿ ಹಾಸ್ಪಿಟಲ್ ಕೆಲಸ ಮಾಡಿದೆ. ಮೈಸೂರಲ್ಲಿ ಮಿನಿ ಹಾಸ್ಪಿಟಲ್ ಅಂತೇಳಿ. ಅಲ್ಲಿ 2 ವರ್ಷ ಕೆಲಸ ಮಾಡಿಬಿಟ್ಟು ಅಲ್ಲಿಂದ ಕೇರಳದ ವಯನಾಡ್ ಡಿಸ್ಟ್ರಿಕ್ಟಲ್ಲಿ ಸುಲ್ತಾನ್ ಬಚ್ಚಿ ಸೆಂಟ್ ಜೋಸೆಫ್ ಹಾಸ್ಪಿಟಲ್ ಕೆಲಸ ಮಾಡಿದೆ. ಅದೇ ಟೈಮಲ್ಲಿ ನನಗೆ ಪೋಸ್ಟ್ ಗ್ರಾಜುಯೇಷನ್ ಎಕ್ಸಾಮಿನೇಷನ್ ಬಂತು, ಅಲ್ಲಿ ಪಾಸಾದೆ. ಪಾಸಾದ ನನಗೆ ಬಂದಿದ್ದು ENT ENT seat ಸಿಕ್ತು. ಅದನ್ನು 6 ತಿಂಗಳು ಮಾಡಿದ್ದೇನೆ. ನನಗೆ ಮನಸ್ಸು ಇಷ್ಟ ಇರಲಿಲ್ಲ, ನಾನು ಜನರಲ್ ಸರ್ಜರಿನೇ ಮಾಡ್ಬೇಕಂತ ಹೇಳ್ಬಿಟ್ಟು ಅದನ್ನು ಬಿಟ್ಬಿಟ್ಟು ವಾಪಸ್ ಬಂದೆ. ಬಂದ ತಕ್ಷಣ ನನಗೆ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗಿದೆ.
ಓಕೆ, ಆ ಗೌರ್ಮೆಂಟ್ ವೃತ್ತಿ. ಈಗ ನೀವು ಮೊದಲಿಗೆ ಆ ಎಜುಕೇಶನ್ ಮುಗಿಸಿದ ನಂತರ, ವೈದ್ಯಕೀಯ ಎಜುಕೇಶನ್ ಮುಗಿಸಿದ ನಂತರ ಮೊದಲು ನೀವು ಮೈಸೂರಲ್ಲಿ ಕೆಲಸ ಮಾಡಿರುವಂಥದ್ದು?
ಅಲ್ಲ ಅಲ್ಲ, ಮೈಸೂರಿನಲ್ಲಿ ಪ್ರೈವೇಟಲ್ಲಿ ಕೆಲಸ ಮಾಡಿ.
ಪ್ರೈವೇಟಲ್ಲಿ.
ಅಲ್ಲಿಂದ ಕೇರಳಕ್ಕೆ ಹೋದೆ. ಅದಾದ್ಮೇಲೆ PG seat ಸಿಕ್ತು. Bangalore medical college Bowring hospital. ಅಲ್ಲಿ 6 ತಿಂಗಳು ENT ಮಾಡಿ ಅಷ್ಟೊತ್ತಿಗೆ ನನಗೆ ಗೌರ್ಮೆಂಟ್ ಜಾಬ್.
ಗೌರ್ಮೆಂಟ್ ಗೌರ್ಮೆಂಟ್ ಅಪಾಯಿಂಟ್ ಆಗಿ ಫಸ್ಟ್ ನೀವು ವೃತ್ತಿಯನ್ನು ಆರಂಭಿಸಿದಿರಿ?
21ನೇ ತಾರೀಕು ಫೆಬ್ರವರಿ 1985ರಲ್ಲಿ.
1985.
85ರಲ್ಲಿ ಮಾಗುಂಡಿ PHCಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ 1.5 ವರ್ಷ ಮಾಡಿದೆ. ಅಲ್ಲಿ 1.5 ವರ್ಷ ಮಾಡಿ ಅಲ್ಲಿ ತುಂಬ ಪಾಪ್ಯುಲರ್ ಹೆಸರು ಬಂತು. ನಾನು ಸೇವೆನೂ ಮಾಡಿದ್ದೀನಿ ಆ ಥರ. ಅದು ಮಾಡೋತ್ತಿಗೆ ಏನಾಯಿತು, ನಮಗೆ ಇಲ್ಲಿ ಬಾಳೆಹೊನ್ನೂರು ಹಾಸ್ಪಿಟ್ಲ್ ಸ್ವಲ್ಪ ಏನೋ ತಿಕ್ಕಾಟ ನಡೀತಾ ಇತ್ತು. ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಗೋವಿಂದೇಗೌಡರು, ನೀನು ಬಾಳೆಹೊನ್ನೂರಿಗೆ ಬರಬೇಕು ಅಂತ. ಅದಕ್ಕೆ ಅವ್ರು ಏನಾದ್ರು ನೀವು ಜವಾಬ್ದಾರಿ ತೊಗೊಂಡು ಮಾಡೋದಂತಾರೆ ಬಾ ಅಂತ. ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಅದು ನನ್ನ ಕೆಲಸದವನ್ನು ಇದನ್ನ ರೀತಿ ನೋಡ್ಬಿಟ್ಟು ಅವರು, ನಾನು ಇರೋರ್ಗು ನೀನು ಬಾಳೆಹೊನ್ನೂರಿಂದ ಹೋಗ್ಲಿಕ್ಕೆ ಬಿಡಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಕೊಂಡಿದ್ರು.
ಓಕೆ, ಆನಂತರ ಬಾಳೆಹೊನ್ನೂರು ನಂತರ ನೀವು ಬೇರೆ ಕಡೆಗೆ ವರ್ಗಾವಣೆ?
ಇಲ್ಲ, ನಾನು MS ಕೊಟ್ಟೋದೆ.
MS, okay.
General surgery seat ಸಿಕ್ತು. ಥ್ರೂ ಡಿಪಾರ್ಟ್ಮೆಂಟಿಂದನೇ ನಾನು MS ಕೊಟ್ಟೋದೆ.
ಹೌದೇ. ನಂತರ MS ಮುಗಿದ ನಂತರ?
MS ಮುಗಿದ ಮತ್ತೆ ವಾಪಸ್ ಬಾಳೆಹೊನ್ನೂರಿಗೆ ಹಾಕೊಂಡ್ರು.
ಓಕೆ,
ಅದಾದಮೇಲೆ ಈ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ಕೌನ್ಸಿಲಿಂಗ್ ಸಿಸ್ಟಮ್ ಬಂತು. ಅಲ್ಲಿ ನಾನು ಕೊಪ್ಪನ ಆಫ್ ಮಾಡ್ಕೊಂಡೆ.
ಕೊಪ್ಪಲ್ಲಿ ನೀವು ಎಷ್ಟು ವರ್ಷಗಳ ಕಾಲ ನೀವು, ಯಾಕಂದ್ರೆ ಕೊಪ್ಪ ಅನ್ನೋದೊಂದು ಹೆಡ್ ಕ್ವಾರ್ಟರ್ಸ್, ಇಡೀ ತಾಲೂಕು ಬರುತ್ತೆ, ಅಕ್ಕಪಕ್ಕದ ತಾಲೂಕವರು ಕೂಡ ಕೊಪ್ಪ ತಾಲೂಕಿಗೆ, ಕೊಪ್ಪದ ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇದ್ರು.
ಹೌದು.
ಆ ಕೊಪ್ಪದಲ್ಲಿ ನೀವು ಎಷ್ಟು ವರ್ಷಗಳ ಕಾಲ ವೃತ್ತಿಯನ್ನು?
16 ವರ್ಷ ಇದ್ದೆ.
16 ವರ್ಷ. ಹೇಗಿತ್ತು ಆ ಒಂದು 16 ವರ್ಷಗಳ ಜರ್ನಿಯಲ್ಲಿ, ಆ ಒಂದು ಜರ್ನಿಯನ್ನು ಮೆಲ್ಕು ಹಾಕಿದ್ರೆ ಹೇಗನ್ಸುತ್ತೆ?
ನನಗೆ ತುಂಬ ಖುಷಿ ಅನ್ನಿಸ್ತು. ಅಂಥ ದೊಡ್ಡ ಆಸ್ಪತ್ರೆನ, 50 ಬೆಡ್ ಹಾಸ್ಪಿಟ್ಲನ್ನ ಯಾವ್ದು 2008ನೇ ಇಸ್ವಿಯಲ್ಲಿ ನಾನು ಒಬ್ಬನೇ ನಡೆಸಿದ್ದೀನಿ ಹಾಸ್ಪಿಟ್ಲನ್ನ. ತಿಂಗಳಿಗೆ 100, 120.
ಅಂದ್ರೆ 2008ರಲ್ಲಿ ಒಬ್ಬರೇ ವೈದ್ಯರು ಇದ್ದಿದ್ದ?
ಒಬ್ಬರೇ ಅದು.
ಎಸ್ ಓಕೆ
ಅದು ಎಲೆಕ್ಷನ್ ಟೈಮ್ ಅದು. ಒಂದೊಂದು ತಿಂಗಳಲ್ಲಿ 100, 120 ಹೆರಿಗೆ ಮಾಡಿಸ್ಕೊಂಡು, ಜನರಲ್ ಸರ್ಜರಿ ಕೇಸಸ್ಸು ಮಾಡಿಕೊಂಡು, ಉತ್ತಮ ನಂಗೆ ಸಂತೋಷ ಇದೆ, ಸಮಾಧಾನ ಇದೆ, ನಾನು ಕೆಲಸ ಮಾಡಿದ್ದಕ್ಕೆ ತೃಪ್ತಿ ಇದೆ.
ಓಕೆ, ನಿಮ್ಮನ್ನ ಕೊಪ್ಪಕ್ಕೆ ಕರ್ಕೊಂಡ್ ಬಂದವ್ರು ಯಾರು? ಕೊಪ್ಪಕ್ಕೆ ಬನ್ನಿ ಅಂತ ಹೇಳಿದ್ರು ಅಥವಾ ನೀವೇ ಕೊಪ್ಪವನ್ನು ಆಯ್ಕೆ ಮಾಡ್ತೀರಾ?
ಅಲ್ಲ, ಕೌನ್ಸಿಲಿಂಗ್ ಎಲ್ಲ ಆಫ್ ಮಾಡ್ಕೊಳ್ಳೇಬೇಕಿತ್ತು. ಪೋಸ್ಟ್ ಗ್ರಾಜುಯೇಷನ್ ಮಾಡಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ PHCಗಳಲ್ಲಿ ಇರಂಗಿಲ್ಲ, ಜನರಲ್ ಹಾಸ್ಪಿಟಲ್ ಇರ್ಬೇಕಂತ ಅಂದ್ಬಿಟ್ಟು ಕೌನ್ಸಿಲಿಂಗ್ ಸಿಸ್ಟಮ್ ತಂದ್ರು. ಅಲ್ಲಿ ಕೊಪ್ಪ ಆಫ್ ಮಾಡ್ಕೊಂಡೆ.
ಕೊಪ್ಪ. ನಂತರ ಒಂದು ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೂ ಕೂಡ ಅತ್ಯಂತ ಯಶಸ್ಸನ್ನ ಇದ್ ಮಾಡ್ತೀರಾ. ಆ ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿ ನಿಮ್ಮ ಒಂದು ಓವರ್ ಆಲ್ ಆಗಿ ಜರ್ನಿಯನ್ನ ಮೆಲ್ಕು ಹಾಕಿದ್ರೆ ಹೇಗೆ ಅನ್ಸುತ್ತೆ? ಅಂದ್ರೆ ನಿಮ್ಮ ಮಾಗುಂಡಿ ಹಿಡಿದು ಕೊಪ್ಪದ ತನಕ ಓವರ್ ಆಲ್ ಜರ್ನಿಯನ್ನ ಮೆಲ್ಕು ಹಾಕಿದ್ರೆ ಹೇಗೆ ಅನ್ಸುತ್ತೆ?
ನನಗೆ ಅಲ್ಲಿ ಬಾಳೆಹೊನ್ನೂರೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಯಾರೂ ಇರಲಿಲ್ಲ ಸ್ಪೆಷಲೈಸೇಷನ್ ಅಲ್ಲಿ. ಜನರಲ್ ಸರ್ಜರಿ ಮಾಡ್ಕೊಂಡು ಬಂದಲ್ಲ ನಾನು ಬಾಳೆಹೊನ್ನೂರಿನಲ್ಲಿ ಎಲ್ಲ ಕೆಲಸನೂ ಮಾಡ್ತಿದ್ದೆ. ಈವನ್ ಡೆಂಟಲ್ಲು, ಆರ್ಥೋಪಿಡಿಕ್ಸು, ENT ಎಲ್ಲ ಕೆಲಸನೂ ಮಾಡ್ತಾ ಇದ್ದೆ. ಅದೇ ಯಾವ್ದಾದ್ರು ಸ್ಪೆಷಲೈಸೇಷನ್ ಅದೇ ವೃತ್ತಿಯಲ್ಲಿ ಬಂದರೆ ಆ ಕೆಲಸ ಮಾಡ್ತಿರ್ಲಿಲ್ಲ. ENT ಬಂದು ENT ಕೆಲಸ ಮಾಡ್ತಿರ್ಲಿಲ್ಲ. ಆರ್ಥೋಪಿಡಿಕ್ಸ್ ಮಾಡ್ಕೊಂಡ್ ಬಂದ್ರೆ ಅವ್ರನ್ನ ಆರ್ಥೋಪಿಡಿಕ್ಸ್ ಕೇಸಸ್ ಮಾಡ್ತಿರ್ಲಿಲ್ಲ. ಆ ಥರ.
ಓಕೆ ಸರ್, ನೀವು ಸರ್ಕಾರಿ ಆಸ್ಪತ್ರೆ ವೈದ್ಯರ ಸಂದರ್ಭದಲ್ಲಿ ನಂತರ ಆ ವೈದ್ಯಕ್ಕೆ ಸರ್ಕಾರಿ ಆಸ್ಪತ್ರೆ ವೈದ್ಯ ವೃತ್ತಿಗೆ ನೀವು ರಾಜೀನಾಮೆ ಕೊಟ್ಟು ನಂತರ ನೀವು ಸ್ವಂತವಾದ ಒಂದು ನಿಮ್ಮದೇ ಆದ ಆಸ್ಪತ್ರೆಯನ್ನು ಪ್ರಾರಂಭ
ಇಲ್ಲ, ನಾನು ರಾಜೀನಾಮೆ ಕೊಟ್ಟಿದ್ದಿಲ್ಲ, ನನ್ನ ವಯೋವೃತ್ತಿಯಿಂದ ನಿವೃತ್ತಿ.
ನಿವೃತ್ತಿ ಆದ ನಂತರನೇ ನೀವು ಪ್ರಾರಂಭ. ಎಸ್ ಓಕೆ. ನಿವೃತ್ತಿ ಆದ ನಂತರ ನೀವು ಏನು ಆಸ್ಪತ್ರೆ ನಿಮ್ಮದೇ ಆದ ಒಂದು ಸ್ವಂತ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾರ. ಹರ್ಷಲಕ್ಷ್ಮಿ ಅನ್ನೋ ಒಂದು ಆಸ್ಪತ್ರೆ ಹೇಗಿದೆ? ಆ ಹರ್ಷಲಕ್ಷ್ಮಿ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಬೇಕಂತ ಕಲ್ಪನೆ ಬಂದಿದೆ ಯಾವಾಗ ನಿಮ್ಗೆ?
ನನಗೆ ಇಲ್ಲಿ ಕೆಲವು ವ್ಯವಸ್ಥೆಗಳು ಇರಲಿಲ್ಲ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಹಾಗಾಗಿ ನಾನು ಸ್ವಂತ ಎಫರ್ಟ್ಸಿಂದ ಕೆಲವೇ ಇನ್ಸ್ಟ್ರೂಮೆಂಟ್ಸ್ಗಳನ್ನ ತಂದ್ಬಿಟ್ಟು ಹೊರಗಡೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ದು.
ಓಕೆ, ಈಗ ಹರ್ಷಲಕ್ಷ್ಮಿ
ಜನಗಳಿಗೆ ಸೇವೆ ಮಾಡಬೇಕು, ಅವ್ರಿಗೆ ಅನುಕೂಲ ಆಗಬೇಕು, ಯಾವುದೇ ಆಸೆ ಆಕಾಂಕ್ಷೆಗಳಿಂದ ಅಲ್ಲ, ಸರ್ವಿಸ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದೆ.
ಓಕೆ, ಹರ್ಷಲಕ್ಷ್ಮಿ ಅನ್ನೋದು ಈಗ ಮಲೆನಾಡಿನ ಭಾಗದಲ್ಲಿ ಅತಿ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಒಂದು ಹರ್ಷ, ಅದರಲ್ಲೂ ಕೊಪ್ಪ ತಾಲೂಕಿನ ಒಂದು ಹೃದಯ ಭಾಗದಲ್ಲಿ ಇರುವಂತದ್ದು ಹರ್ಷಲಕ್ಷ್ಮಿ ಆಸ್ಪತ್ರೆ. ನಿಮ್ಮ ಒಂದು ಹರ್ಷಲಕ್ಷ್ಮಿ ಆಸ್ಪತ್ರೆಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ಸೌಲಭ್ಯಗಳು ಈಗ ಲಭ್ಯವಿದೆ?
ಜನರಲ್ ಸರ್ಜರಿ ಇದೆ, ಆರ್ಥೋಪಿಡಿಕ್ಸ್ ಇದೆ, ಡೆಲಿವರೀಸ್ ಇದೆ, then laparoscopic ಇದೆ, then endoscopy ಇದೆ. ಅದೆಲ್ಲ ನಾನೇ ಮಾಡ್ತೀನಿ.
ಓಕೆ, ಒಟ್ಟು ಎಷ್ಟು ಜನ ಈಗ ಡಾಕ್ಟರ್ಗಳಿದ್ದಾರೆ? ಅಂದ್ರೆ ಒಂದು ಆಸ್ಪತ್ರೆ ಅಂತ ಬಂದಾಗ ಒಬ್ಬರಿಂದ ನಡೆಸೋದು ಭಾರಿ ಕಷ್ಟ ಆಗುತ್ತೆ ಪ್ರೈವೇಟ್ ಆಸ್ಪತ್ರೆ. ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಯಾವೆಲ್ಲ ಒಂದು ಸೌಲಭ್ಯಗಳು ಲಭ್ಯ ಇದೆ?
ಜನರಲ್ ಸರ್ಜರಿ ಇದೆ, ಅದಕ್ಕೆ ನಾನಿದ್ದೇನೆ. ಆರ್ಥೋಪಿಡಿಕ್ಸ್ ನನ್ನ ಮಗ ಇದ್ದಾನೆ, ಡಾಕ್ಟರ್ ಚಿರಾಗ್ ಅಂತೇಳಿ.
ಡೆಲಿವರಿಗೆ ಆಬ್ಸ್ಟೆಟ್ರಿಕ್ ಅಂಡ್ ಗೈನಕಾಲಜಿಗೆ ನಾನು ಸೊಸೆ ಇದ್ದ ಡಾಕ್ಟರ್ ವರ್ಷಾರಾಮ್ ಅಂತ.
ಓಕೆ, ಅಂದ್ರೆ ಇಡೀ ಕುಟುಂಬವೇ ಒಂದು ವೈದ್ಯಕೀಯ ವೃತ್ತಿಯಲ್ಲಿರುವ ಅದೆಷ್ಟು ಅನುಕೂಲ ಆಗುತ್ತೆ ನಿಮ್ಮ ಒಂದು ಆಸ್ಪತ್ರೆ ನಡೆಸುವ ನಿಟ್ಟಿನಲ್ಲಿ?
ಇದೆ. ಅಂದ್ರೆ?
ಅಂದ್ರೆ ಈಗ ಒಂದು ಆಸ್ಪತ್ರೆ ನಡೆಸುವ ನಿಟ್ಟಿನಲ್ಲಿ ಇಡೀ ಕುಟುಂಬವೇ ಈಗ ಒಂದೇ ಕಡೆ ವೈದ್ಯರಾಗಿರುವಂತದ್ದು ಎಷ್ಟು ಅನುಕೂಲ ಆಗುತ್ತೆ?
ತುಂಬಾ ಅನುಕೂಲ ಆಗುತ್ತೆ ಜನಗಳಿಗೆ. ಎಲ್ಲಿ ರೆಫರ್ ಮಾಡೋಂಥ ಪ್ರಶ್ನೆ ಬರೋದಿಲ್ಲ. ಡೆಲಿವರೀಸ್ ಇಲ್ಲೇ ಕಂಡಕ್ಟ್ ಮಾಡ್ತೀವಿ. ಇನ್ನು ಕಾಂಪ್ಲಿಕೇಶನ್ಸ್ಗಳು ಇದ್ದೇ ಇರ್ತವೆ ವೈದ್ಯಕೀಯ ಇದು ವೃತ್ತಿಯಲ್ಲಿ. ಅದನ್ನ ಟೋಟಲ್ ನಾವು ಹ್ಯಾಂಡಲ್ ಮಾಡ್ತೀವಿ.
ಓಕೆ, ಅಂದ್ರೆ ಎಲ್ಲರೂ ನೀವೇ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಹ್ಯಾಂಡಲ್ ಮಾಡ್ತೀವಿ.
ಹ್ಯಾಂಡಲ್ ಮಾಡ್ತೀವಿ.
ಓಕೆ ಸರ್, ಈಗ ಇದುವರೆಗೂ ನಿಮ್ಮ ವೃತ್ತಿ ಜೀವನ ಒಂದು ಬಾರಿ ಇದು ಮಾಡಿದ್ರೆ ಒಟ್ಟು ಇದುವರೆಗೂ ರಾಮಚಂದ್ರ ಅವರು ಎಷ್ಟು ಆಪರೇಷನ್ಗಳನ್ನ ಮಾಡಿರ್ಬೋದು?
ಅದು ಲೆಕ್ಕನೇ ಇಲ್ಲ. ಲ್ಯಾಪ್ರೋಸ್ಕೋಪಿಕ್ ನನ್ನ ಮೊನ್ನೆ ಲೆಕ್ಕ ಹಾಕಿದೆ, 49,500 ಸರ್ಜರಿ ಮಾಡಿದ್ದೇನೆ.
ನಿಮ್ಮ ಲ್ಯಾಪ್ರೋಸ್ಕೋಪಿ ನಿಮ್ಮ ಇದರಲ್ಲಿ
ಸ್ಟೆರಿಲೈಸೇಷನ್ ಗೌರ್ಮೆಂಟ್ ಸರ್ವಿಸ್ ಅಂತ ಸೇರ್ಕೊಂಡು.
ಎಲ್ಲ ಸೇರ್ಕೊಂಡು 49,000.
ಹೌದೌದು.
ಓಕೆ, ನಿಮ್ಮ ಒಂದು ಆಸ್ಪತ್ರೆ ಲ್ಯಾಪ್ರೋಸ್ಕೋಪಿ ಪ್ರೆಸೆಂಟ್ ಇದೆಯಾ ಈಗ?
ಇದೆ.
ಅದು ಇದು ನಡೀತಾ ಅದು ಯಾವ ರೀತಿಯಾದ ವ್ಯವಸ್ಥೆ ಇದೆ ಅದಕ್ಕೆ?
ಇದೆ. ಸೊ ನಮ್ದು ಓನ್ ಅದು. ಪರ್ಚೇಸ್ ಮಾಡಿರ್ತಕ್ಕಂಥದ್ದು.
ಅಂದ್ರೆ ನೀವೇ ಅದನ್ನು ಸಂಪೂರ್ಣವಾಗಿ ಹ್ಯಾಂಡಲ್ ಮಾಡಿ ಓಕೆ ಸರ್, ಈಗ ನಿಮ್ಮ ಒಂದು ಆಸ್ಪತ್ರೆಯಲ್ಲಿ ಈಗ ನಿಮ್ಮ ಒಂದು ಇಡೀ ನಮ್ಮ ಒಂದು ವೃತ್ತಿ ಜೀವನವನ್ನು ಒಂದು ಬಾರಿ ಇದು ಮಾಡಿದಾಗ ಯಾವ್ದಾದ್ರು ಒಂದು ನಡೆಯಬಾರದ ಒಂದು ಘಟನೆ ಆಗಿರ್ಬೋದು ಅಥವಾ ಮನಸ್ಸಿಗೆ ನೋವಾಗುವಂತ ಘಟನೆ ಯಾವ ತರ ನಡ್ತಿತ್ತ?
ಹ್ಯಾಂಡಲ್ ಮಾಡ್ತೀವಿ. ವೃತ್ತಿ ಜೀವನದಲ್ಲಿ ಅಂತ ಅಥವಾ ಸರ್ವಿಸ್ ತಮಗೆ ಗೊತ್ತಿರ್ಬೋದು, ಅದು ಲೋಕಾಯುಕ್ತದ್ದು ಇದಾಗಿದ್ದು.
ಇಡೀ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಸರ್ವಿಸ್. ಕರೆಕ್ಟ್.
ಅದನ್ನ ಹೆದರ್ಲಿಲ್ಲ, ಯಾಕಂದ್ರೆ ನಾನೇ ಅನ್ಯಾಯ ಮಾಡಿರ್ಲಿಲ್ಲ. ಅದರಿಂದ ಹೊರಗೆ ಬರ್ತಾ ಇದ್ದೇನೆ.
ಓಕೆ, ಅದು ಮನ್ಸಿಗೆ ಬೇಜಾರಾಗಿತ್ತ ಆ ಸಂದರ್ಭದಲ್ಲಿ?
ಒಂದ್ 2 ದಿವಸ, ಒಂದ್ ದಿವಸ ಬೇಜಾರಾಯ್ತು ಫುಲ್ಲು. ನೆಕ್ಸ್ಟ್ ಡೇ ಏನಾಯ್ತು, ನನ್ನ ಮಗಳು ಬಂದ್ಬಿಟ್ಟು ಏನು ಹೆದರ್ಬೇಡ, ಏನು ಆಗಲ್ಲ ಅಂತ ಬೆನ್ ತಟ್ಟಿದ್ಲು. ಇಮಿಡಿಯೇಟ್ ಮಾತಿಂದ ಮತ್ತೆ ಕೆಲಸ ಶುರು ಮಾಡಿದೆ.
ಓಕೆ ಸರ್, ಅದ್ರ ಜೊತೆಲಿ ನಿಮ್ಮ ಆಸ್ಪತ್ರೆಯಲ್ಲಿ ಕೂಡ ಬೇರೆ ಬೇರೆ ಕಡೆದ ವೈದ್ಯರುಗಳು ಬಂದು ಕೂಡ ಇಲ್ಲಿ ಕೆಲವೊಂದು ಸ್ಪೆಷಲೈಸ್ ಆಗಿ ಒಂದು ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ.
ಪ್ಲಾಸ್ಟಿಕ್ ಸರ್ಜರಿ ಮಾಡ್ತೀವಿ.
ಅಂದ್ರೆ ಈಗ ಬೇರೆ ಎಲ್ಲೆಲ್ಲಿಂದ ವೈದ್ಯರುಗಳು ಬರ್ತಾರೆ, ಯಾರ್ಯಾರು ಬರ್ತಾರೆ, ಜೊತೆಗೆ ಯಾವೆಲ್ಲ ಸಮಸ್ಯೆಗಳಿಗೆ ಆ ಪರಿಹಾರ ಸಿಗುತ್ತೆ ಅಲ್ಲಿ?
ನಮ್ಮಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಉಂಟು, ENT ಉಂಟು, ಆಪ್ತಮಾಲಜಿ ಉಂಟು, ಆರ್ಥೋಪೆಡಿಕ್ಸ್ ಉಂಟು, ಆಬ್ಸ್ಟೆಟ್ರಿಕ್ಸ್ ಉಂಟು, ಜನರಲ್ ಸರ್ಜರಿ ಉಂಟು.
ಓಕೆ, ಎಲ್ಲಿಂದ ವೈದ್ಯರುಗಳು ಬಂದು ಇದ್ ಮಾಡ್ತಾರೆ ನಿಮ್ಗೆ?
ಶಿವಮೊಗ್ಗದಿಂದ ಬರ್ತಾರೆ.
ಶಿವಮೊಗ್ಗ ಯಾವ ಇದ್ರಿಂದ, ಆ ವೈದ್ಯರ ಹೆಸರು ಹೇಳ್ಬೋದು ಯಾವ್ದಾರ?
Doctor Harish, Praveen, doctor Vijay, doctor Murkannappa, doctor Abhishek, then Shashank, doctor Niranjan.
Okay, ಅಂದ್ರೆ ನಿಮ್ಮ ಇದರಲ್ಲಿ ಬಂದು ಯಾವ ತಿಂಗಳಿಗೆ ಒನ್ ಟೈಮ್ ಯಾವ ರೀತಿಯಾಗಿ ನಡೀತಾ ಒಂದು?
ಬಂದಾಗ ಕೇಸ್ ಬಂದಾಗ ನಾವು ಕರ್ಸ್ಕೊಬರ್ತೀವಿ.
ಅಂದ್ರೆ ಯಾವ ಕೇಸ್ ಪರ್ಟಿಕ್ಯುಲರ್ ಆಗಿ ಬರುತ್ತೆ ಆ ಸಂದರ್ಭ ಅವ್ರನ್ನ ಕರ್ಸಿ ನೀವು ಇಲ್ಲಿ ಟ್ರೀಟ್ಮೆಂಟ್ ಅನ್ನು ಮಾಡ್ತೀರಾ.
ಟ್ರೀಟ್ಮೆಂಟ್ ಮಾಡ್ತೀವಿ.
ಓಕೆ ಸರ್, ಅದರ ಜೊತೆಲಿ ನಿಮ್ಮ ಆಸ್ಪತ್ರೆಯಿಂದ ಈಗ ಕೆಲವರಿಗೆ ಏನಾಗುತ್ತೆ, ಇನ್ಸೂರೆನ್ಸ್ಗಳಾಗಿರ್ಬೋದು, ಬೇರೆ ಬೇರೆದು ಕ್ಲೈಮ್ ಮಾಡ್ಕೊಳ್ಬೇಕಾಗತ್ತೆ, ಹೆಲ್ತ್ ಇನ್ಸೂರೆನ್ಸ್ಗಳಿರುತ್ತೆ. ಆ ಒಂದು ಹೆಲ್ತ್ ಇನ್ಸೂರೆನ್ಸ್ಗಳ ಸೌಲಭ್ಯ ಯಾವ ರೀತಿಯಾಗಿದೆ ನಿಮಗೆ?
ನಮ್ಮಲ್ಲಿ ಸಂಪೂರ್ಣ ಸುರಕ್ಷಾ ಇದೆ, ESI ಇದೆ, then Yashasvini ಇದೆ, ಸ್ಟಾರ್ ಇದೆ, ಹಲವಾರು ವಿಧಗಳು ಇದ್ದಾವೆ.
ಓಕೆ, ಅಂದ್ರೆ ಎಲ್ಲ ರೀತಿಯ ಒಂದು
ಕ್ಯಾಶ್ಲೆಸ್ಗೆ ನಾವು ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಬಿಲ್ ಅಂತೂ ಮಾಡ್ಲಿಕ್ಕೆ ಹೋಗಲ್ಲ. ಏನಿದೆ ಅಷ್ಟಕ್ಕೆ ನಾವು ಮಾಡ್ತೀವಿ, ಪ್ಯಾಕೇಜ್ ಮಾಡ್ತೀವಿ.
ಅಂದ್ರೆ ತಕ್ಷಣ ಇನ್ಶೂರೆನ್ಸ್ಗಳು ಕ್ಲೇಮ್ ಆಗ್ತವೆ. ಎಸ್ ಸರ್, ಅದರ ಜೊತೆಯಲ್ಲಿ ಈಗ ಒಂದು ಆಸ್ಪತ್ರೆ ಅಂತ ಬಂದಾಗ ಅಲ್ಲಿನ ಸಿಬ್ಬಂದಿಗಳು ಕೂಡ ಅಷ್ಟೇ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಯಾಕಂದ್ರೆ ಬಂದಂತ ಪೇಷಂಟ್ಗಳನ್ನ, ರೋಗಿಗಳನ್ನ ನೋಡ್ಕೊಳ್ಳೋದು ಕೂಡ ಸಿಬ್ಬಂದಿಗಳು ಅಷ್ಟೇ ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗೆ ನಿಮ್ಮ ಒಂದು ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾರೆ?
ತುಂಬಾ ಚೆನ್ನಾಗಿದ್ದಾರೆ. ಒಂಥರ ಕುಟುಂಬದ ತರ ಬಿಹೇವ್ ಮಾಡ್ತಾರೆ. ಪೇಷಂಟ್ಗಳನ್ನ ಹ್ಯಾಂಡಲ್ ಮಾಡೋದಾಗ್ಲಿ, ಸ್ವೀಕರಿಸೋದಾಗ್ಲಿ, ಮನೆ ಮಕ್ಕಳ ಥರನೇ ನೋಡ್ತಾರೆ.
ಓಕೆ ಸರ್, ಅದರ ರೀತಿಯಲ್ಲಿ ನಾನು ಕಹಿ ಘಟನೆ ಅಂತ ಕೇಳಿದೆ. ಅದೇ ರೀತಿಯಲ್ಲಿ ಆ ಒಂದು ವೃತ್ತಿ ಜೀವನ ಅಂತ ಬಂದಾಗ ಕಹಿ ಘಟನೆಗಿಂತ ಸಿಹಿ ಘಟನೆಗಳನ್ನ ನಾವು ಹೆಚ್ಚಾಗಿ ಮೆಲುಕಾಕ್ತೀವಿ. ಹಾಗೆ ನಿಮ್ಮ ಒಂದು ವೃತ್ತಿ ಜೀವನ ಅಂತ ಬಂದಾಗ ಅದರಲ್ಲಿ ಯಾರೊಬ್ಬರು ನಿಮ್ಮಿಂದ ಪೇಷಂಟ್ಗಳು ಗುಣಮುಖರಾಗಿ ಬಂದು ಹೌದು ನಿಮ್ಮಿಂದ ಈ ರೀತಿ ನಮ್ಗೆ ಅನುಕೂಲ ಆಯ್ತು ಅಂತ ಹೇಳಿದ್ದು ಒಂದು ಘಟನೆ ಮೆಲುಕು ಹಾಕಿದ್ರೆ ಯಾವ್ದು ಹೇಳ್ತೀರಾ?
ತುಂಬಾ ಇದೆ. ನಾನು ನಿಮ್ಮಲ್ಲಿ ಬರ್ದು ಹೋಗಿದ್ದು ನಾನು ಗ್ಯಾರಂಟಿ ಬದುಕ್ತಾನೆ ಇರಲಿಲ್ಲ. ನಾನು ಉಳಿಸ್ಕೊಟ್ಟಿದ್ದೆ. ಬಂದು ಹಣ್ಣು ಹಂಪಲು ಕೊಟ್ಬಿಟ್ಟು ಕಾಲು ನಮಸ್ಕಾರ ಮಾಡಿ ಹೋಗಿದ್ದು ಉಂಟು.
ಆ ಸಂದರ್ಭದಲ್ಲಿ ಹೇಗನ್ಸುತ್ತೆ ಒಬ್ರು ರೋಗಿಗಳು ನಿಮ್ಮಿಂದ ಸಂಪೂರ್ಣವಾಗಿ ಗುಣಮುಖರಾಗಿ ನಿಮ್ಮ ಹತ್ರ ಬಂದದೇ ಒಂದು ಉತ್ತಮವಾದ ಒಂದು ಗುಡ್ ಒಪಿನಿಯನ್ ಹೇಳಿದಾಗ ಹೇಗನ್ಸುತ್ತೆ?
ನನಗೆ ಅದೇ ಥರದ ಎಕ್ಸ್ಪೆಕ್ಟೇಷನ್ಸ್ ಮುಂದೆನೂ ಬರಲಿ ಅಂತ ನಾನು ಅನ್ಕೊಂತೀನಿ. ನಾನು ಯಾವುದಕ್ಕೆ ಆಸೆ ಆಕಾಂಕ್ಷೆಗೆ ಒಳಗಾಗನಲ್ಲ. ನನ್ನ ಉದ್ದೇಶ ಏನಂತೆ ಪೇಷಂಟಿಗೆ ಗುಣ ಆಗಬೇಕು, ಚೆನ್ನಾಗಿ ಹೋಗ್ಬೇಕು ಸರ್.
ಎಸ್, ಓಕೆ ಸರ್, ಅದರ ಜೊತೆಯಲ್ಲಿ ನೀವು ಕೊಪ್ಪದೇನೋ IMA ಆ ವೈದ್ಯರ ಒಂದು ಏನಿದೆ ಗ್ರೂಪ್ ಇದೆ, ಅದರಲ್ಲಿ ಕೂಡ ಅಧ್ಯಕ್ಷರಾಗಿ ಕೂಡ ನೀವು ಸೇವೆನೆ ಸಲ್ಲಿದ್ರಿ. ಆ ಒಂದು ಬಿಲ್ಡಿಂಗ್ ನ ಒಂದು ಏನು ಸ್ಥಾಪನೆ ಮಾಡೋ ಸ್ಥಾನದಲ್ಲಿ ಕೂಡ ನೀವು ಅಧ್ಯಕ್ಷ.
ಹೌದು.
ಆ ಒಂದು IMA group ಅಥವಾ ಒಂದು ಬಿಲ್ಡಿಂಗ್ ಓಪನ್ ಆಗಿದೆ ಈಗ, ಅದ್ರ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
2018ನೇ ಇಸ್ವಿಲಿ ನಾನು ಅಧ್ಯಕ್ಷ ಆದೆ. ನಮ್ದು IMA site ತಗೊಂಡು 14 ವರ್ಷ ಆಗಿತ್ತು. ನನ್ನ ಆ ಫಸ್ಟ್ ಇಂಟೆನ್ಷನ್ ಇದ್ದಿದ್ದು IMA site ಇದೆ, ಖಾಲಿ ಉಳ್ಕೊಂಡಿದೆ, ಅದೊಂದು ಬಿಲ್ಡಿಂಗ್ ಕಟ್ಟಬೇಕಂತ ಫಸ್ಟ್ ಫೌಂಡೇಶನ್ ಹಾಕ್ತಾನೆ ನಾನು. ಅದಕ್ಕೆ ನಂಗೆ ತೃಪ್ತಿ ಇದೆ. ಎಲ್ಲರ ಸಹಕಾರದಿಂದ ಬಿಲ್ಡಿಂಗ್ ಮೇಲೆ ಬಂದಿದೆ. ಲಾಸ್ಟ್ ಇಯರ್ ಇನಾಗ್ರೇಷನ್ ಆಯ್ತು, ನಂಗೆ ಸಂತೋಷ ಇದೆ.
ಈಗ ಪ್ರಮುಖವಾಗಿ ಸರ್, ಈಗ ಒಂದು ವೃತ್ತಿ ಜೀವನ ಅಂತ ಬಂದಾಗ ನೀವು ಹೇಳಿದಂಗೆ ನಿಮ್ಮ ಇಡೀ ಕುಟುಂಬ ಕೂಡ, ನೀವಾಗಿರ್ಬೋದು, ನಿಮ್ಮ ಮಗ ಆಗಿರ್ಬೋದು, ನಿಮ್ಮ ಮಗಳಾಗಿರ್ಬೋದು, ನಿಮ್ಮ ಸೊಸೆ ಎಲ್ಲರೂ ಕೂಡ ವೈದ್ಯರಾಗಿರುವಂಥದ್ದು. ನಿಮ್ಮ ಒಂದು ವೈದ್ಯಕೀಯ ವೃತ್ತಿಯ ಪ್ರಾರಂಭಿಕ ಹಂತದಲ್ಲಿ ನಿಮ್ಮ ಒಂದು ಕುಟುಂಬ ನಿಮ್ಗೆ ಯಾವ ರೀತಿಯಾಗಿ ಬೆಂಬಲ ಆಗಿ ನಿಂತಿತ್ತು?
ನಾನು ತುಂಬ ಕಷ್ಟದಲ್ಲೇ ಬಂದಿರತಕ್ಕಂಥ, ನಾನು ಗೌರ್ಮೆಂಟ್ ಕೆಲಸ ಸೇರ್ಕೊಂಡು ನನಗೆ ಸಮಾಧಾನ ಆಗಿರ್ತಕ್ಕಂಥ ಸಂಬಳ ಬರ್ತಾ ಇತ್ತು. ಅದನ್ನ ನಾನು ನನ್ನ ಕುಟುಂಬ ನೋಡ್ಕೊಂಡಿದ್ದ ವರ್ಷ ಹೊತ್ತು ನಮ್ಮ ಕುಟುಂಬ ತುಂಬ ಬಡತನದಲ್ಲಿದ್ದರು ಅವಾಗ ಒಂದು ಟೈಮಲ್ಲಿ. ಅದು ತುಂಬ ಚೆನ್ನಾಗಿದ್ದು, ಮನುಷ್ಯನಿಗೆ ಏಳು ಬೀಳು ಇದ್ದೇ ಇರುತ್ತಲ್ಲ.
ಕರೆಕ್ಟ್, ಜೀವನ ಅಂತ ಬಂದಾಗ ಎಲ್ಲ ರೀತಿ ಇದ್ದಿರತ್ತೆ.
ಹೌದು, ಆ ಥರ ಇದೆ.
ಓಕೆ, ನಿಮ್ಮ ಒಂದು ಮಕ್ಕಳು ಕೂಡ ವೈದ್ಯರಾಗಿರುವಂಥದ್ದು ಎಷ್ಟು ಖುಷಿ ಆಯ್ತು ಒಬ್ಬ ತಂದೆ. ಈಗ ನಿಮ್ಮ ತಂದೆ ನೀವು ಡಾಕ್ಟರ್ ಆಗ್ಬೇಕಂತ ಬಯಸಿದ್ರಿ, ನೀವು ಈಗ ನಿಮ್ಮ ಮಕ್ಕಳು ಕೂಡ ಡಾಕ್ಟರ್ ಆಗಿರುವಂಥದ್ದು, ಅದು ನಿಮ್ಮ ಆಸೆ ಇತ್ತ ಮಕ್ಕಳು ಕೂಡ ಡಾಕ್ಟರ್?
ನಾನು ಮಕ್ಕಳಿಗೆ ಇಬ್ಬರಿಗೂ ಸಹಿತ ನಾನು ಮಗನಿಗಾಗಲಿ ಮಗಳಿಗಾಗಲಿ ನೀವು ಡಾಕ್ಟರ್ ಆಗ್ಲೇಬೇಕಂತ ಹೇಳಿಲ್ಲ. ನೀವು ಯಾವ ವೃತ್ತಿ ಒಳ್ಳೇದು ಅನ್ಸುತ್ತೆ ಅದನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ. ನಾವು ಡಾಕ್ಟ್ರೇ ಆಗ್ಬೇಕು ಅಂತ ಇದೀವಿ ಅಂತಂದ್ರು, ಹೋಗಿಯಪ್ಪ ಅಂತ.
ಓಕೆ, ಅಂದ್ರೆ ನಿಮ್ಮ ಒಂದು ಆಸೆನ ಇರ್ಲಿಲ್ಲ ಮಕ್ಕಳು ಡಾಕ್ಟರ್ ಆಗ್ಬೇಕು ಅಂತ ಏನಿರ್ಲಿಲ್ಲ?
ಹೌದು, ಆ ಥರ
ಅದೇನೇ ಇರ್ಲಿಲ್ಲ. ಈಗ ಎಲ್ಲರೂ ಕೂಡ ಡಾಕ್ಟರ್ ಆಗಿರುವಂತದ್ದು. ಒಂದು ಬಾರಿ ನಿಮ್ಮ ಕುಟುಂಬದ ಈಗಿನ ದಿನವನ್ನ ಮೆಲ್ಕ ಅಥವಾ ಈಗಿನ ದಿನವನ್ನ ನೀವು ನೆನ್ಪು ಮಾಡ್ಕೊಂಡ್ರೆ ಹೇಗನ್ಸುತ್ತೆ?
ಸಮಾಧಾನ ಅನ್ಸುತ್ತೆ.
ಓಕೆ, ಖುಷಿ ಇದೆಯಾ ಒಂದು ಈ ಒಂದು ಜೀವನ?
ನನ್ನ ಎಕ್ಸ್ಪೆಕ್ಟೇಷನ್ ಏನಂದರೆ, ಈ ರಿಟೈರ್ಮೆಂಟ್ ಆಗಿದೆ, ನೆಮ್ಮದಿ ಇರ್ಬೇಕಂತೇಳಿ ಇನ್ನೂ 4-5 ವರ್ಷ ಸರ್ವಿಸ್, ಒಳ್ಳೆ ಸರ್ವಿಸ್ ಮಾಡಿಬಿಟ್ಟು ನಿವೃತ್ತಿ ಹೇಳೋದಂತ ನನ್ನ ಆಸೆ ಇದೆ.
ಓಕೆ, ಅದರ ಜೊತೆ ಸರ್ ನೀವು ಬೇರೆ ಬೇರೆ ಲಯನ್ಸ್ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳು ಕೂಡ ಗುರುತಿಸ್ಕೊಂಡಿದ್ದೀರಾ.
ಹೌದು.
ಈ ಒಂದು ಸಾಮಾಜಿಕ ಸೇವೆಯ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ನಂಗೆ ತುಂಬ ಜನ ಸಮಾಧಾನ ಇದೆ ಅದರಲ್ಲಿ.
ಓಕೆ, ಅಂದ್ರೆ ಇನ್ನು ಕೂಡ ಮುಂದಿನ ದಿನಗಳಲ್ಲಿ ಈ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತೀರಾ?
ನನ್ನ ವಯಸ್ಸು ಪರ್ಮಿಷನ್ ಕೊಟ್ಟರೆ ಇನ್ನೂ ಆಕ್ಟಿವ್ ಆಗ್ತೀನಿ ನಾನು.
ಓಕೆ ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಒಂದು ಆಸ್ಪತ್ರೆ ಅಂತ ಬಂದಾಗ ದಿನದಿಂದ ದಿನಕ್ಕೆ ಹೆಚ್ಚಿನ ಬೆಳವಣಿಗೆಗಳು ಕಂಡು ಕಾಣುತ್ತೆ.
ಹೌದು.
ಅಂದ್ರೆ ಇತ್ತೀಚಿನ ದಿನದಲ್ಲಿರುವಂತಹ ಕೆಲವೊಂದು ರೋಗಗಳಿಗೆ ಹೆಚ್ಚಿನದಾಗಿ ಬಹುತೇಕ ಎಲ್ಲ ರೋಗಗಳಿಗೂ ಮೆಡಿಸಿನ್ ಕಂಡು ಹಿಡಿದ ಹಿಡಿತಾರೆ. ಹಾಗೆ ಒಂದು ತಾಲೂಕು ಮಟ್ಟದಲ್ಲಿರುವ ಆಸ್ಪತ್ರೆಗಳು ಕೂಡ ಉತ್ತಮ ದರ್ಜೆಗೆ ಹೋಗ್ತಾ ಇರುವುದನ್ನ ಗಮನಿಸ್ತೇವೆ. ಹಾಗೆ ನಿಮ್ಮ ಒಂದು ಆಸ್ಪತ್ರೆಯಿಂದ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಮಾಡಬಹುದು?
ಇನ್ನೂ ಉತ್ತಮವಾದ ಸೇವೆ ಕೊಡಬೇಕು ಅಂತ ಮನಸ್ಸಲ್ಲಿದೆ.
ಓಕೆ.
ನನಗೊಂದು ತತ್ವ ಇದೆ, ಯಾರೇ ಡಾಕ್ಟರ್ ಆಗಿರ್ಬೋದು, ಅಲೋಪತಿ ಆಗಿರ್ಬೋದು, ಡೆಂಟಲ್ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಅವ್ರವ್ರ ಪ್ರಾಕ್ಟೀಸ್ ಅವ್ರಿಗೆ ಇರುತ್ತೆ, ಅಸೂಯೆ ಅನ್ನೋದು ಇಲ್ಲ.
ಓಕೆ, ಕರೆಕ್ಟ್.
ನಂಗೆ ಆ ಥರ ಇಲ್ಲ, ಪ್ರೊಫೆಷನಲ್ ಜಲಸಿ ಅಂತ ಇಲ್ಲೇ ಇಲ್ಲ.
ಓಕೆ.
ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ನನ್ನ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ನನಗಿಂತ ಪ್ರಾಕ್ಟೀಸ್ ಚೆನ್ನಾಗಿರ್ಬೋದು, ಸಂತೋಷ ಪಡ್ತೀನಿ, ಹಾರೈಸ್ತೀನಿ, ಅದನ್ನು ಅಸೂಯೆ ಪಡೋಂಥ ಬುದ್ಧಿ ನಂದಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್. ಓಕೆ ಸರ್, ಅದರ ಜೊತೆಯಲ್ಲಿ ನಿಮ್ಮ ಒಂದು ಆಸ್ಪತ್ರೆಯಿಂದ ಮುಂದಿನ ದಿನಗಳಲ್ಲಿ ಏನು ಹೊಸ ಯೋಜನೆಗಳು ಯಾವ ರೀತಿಯಾಗಿ ಜಾರಿಗೆ ಬರ್ತವೆ?
ಎಂಡೋಸ್ಕೋಪಿಕ್ ಹೈಯರ್ ಲೆವೆಲಿಗೆ ತೊಗೊಂಡೋಗ್ಬೇಕು, ಎಂಡೋಸ್ಕೋಪಿಕ್ ಸರ್ಜರಿನೂ ಮಾಡ್ಬೇಕಂತ ಇದೀವಿ.
ಓಕೆ.
ನೋಟ್ಸ್ ಅಂತ ಒಂದಿದೆ, ಅಂದರೆ ಏನೂ ಗಾಯ ಇಲ್ದೇ ಆಪ್ರೇಷನ್ ಮಾಡ್ತಕ್ಕಂಥ, ಅಪೆಂಡಿಕ್ಸ್ನ ಥ್ರೂ ಬಾಯಿಂದ ಆಪ್ರೇಷನ್ ಮಾಡಿ ತೆಗಿಬೇಕಂತ ಇದೆ, ಅದನ್ನು ಮಾಡ್ಬೇಕಂತ ಇದ್ದೀನಿ.
ಓಕೆ, ಎಸ್, ಕರೆಕ್ಟ್. ಓಕೆ, ಅದು ಈಗ ಮುಂದಿನ ದಿನಗಳಲ್ಲಿ ಬರುತ್ತೆ ಈಗ.
ಹೌದು.
ಓಕೆ ಸರ್, ಕೊನೆಯದಾಗಿ ನಿಮ್ಮ ಒಂದು ಇಷ್ಟು ವರ್ಷದ ಒಂದು ವೃತ್ತಿ ಜೀವನ, 40-42 ವರ್ಷಗಳ ವೃತ್ತಿ ಜೀವನ ಆಗಿರ್ಬೋದು, ನಿಮ್ಮ ಒಂದು ಕುಟುಂಬ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಅಂದರೆ ನಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಬೇಕಂತ ಆಸೆ ಇನ್ನೂ ಇದೆ ಅಂತ ಹೇಳ್ತಾರೆ.
ಓಕೆ ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ನೀವು ಬೆಳೆದು ಬಂದ ಹಾದಿ ಆಗಿರ್ಬೋದು, ನಿಮ್ಮ ಒಂದು ಶಿಕ್ಷಣ ಆಗಿರ್ಬೋದು, ಹಾಗೆ ವೈದ್ಯಕೀಯ ವೃತ್ತಿಗೆ ನೀವು ಯಾಕೆ ಬಂದ್ರಿ, ನೀವೊಂದು ವೈದ್ಯಕೀಯ ವಿದ್ಯಾಭ್ಯಾಸ ಮಾಡಿದ ಒಂದು ವಿಚಾರ ಆಗಿರ್ಬೋದು, ನಂತರ MS ಮಾಡಿದ ಒಂದು ವಿಚಾರ ಆಗಿರ್ಬೋದು, ಹಾಗೆ
ಮಧ್ಯದಲ್ಲಿ ನಾನು ಕೊಯಮತ್ತೂರಲ್ಲಿ ಎಂಡೋಸ್ಕೋಪಿಕ್ ಟ್ರೈನಿಂಗ್ ಹೋಗಿದ್ದೇನೆ, ಲ್ಯಾಪ್ರೋಸ್ಕೋಪಿಕ್ ಟ್ರೈನಿಂಗ್ ತೊಗೊಂಡಿದ್ದೇನೆ.
ಓಕೆ
ಅಲ್ಲಿ ತುಂಬ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ.
ಓಕೆ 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 ಸರ್, ಅದರ ಜೊತೆಯಲ್ಲಿ ನೀವೇನು ಬೇರೆ ಬೇರೆ ಏನು ಮೈಸೂರು ಆಗಿರ್ಬೋದು, ಕೊಯಮತ್ತೂರು ಆಗಿರ್ಬೋದು, ಬೇರೆ ಬೇರೆ ಕಡೆ ನೀವು ಒಂದು ವೈದ್ಯಕೀಯ ವೃತ್ತಿಯನ್ನು ಮಾಡಿದ ವಿಚಾರ ಆಗಿರ್ಬೋದು, ಹಾಗೆ ಸರ್ಕಾರಿ ವೈದ್ಯರಾಗಿ ಮಾಗುಂಡಿಗೆ ಮೊದಲ ಬಾರಿ ಬಂದ ವಿಚಾರ, ನಂತರ ಬಾಳೆಹೊನ್ನೂರು ಕೊಪ್ಪ ಈ ಒಂದು ವಿಚಾರವಾಗಿರ್ಬೋದು, ಹಾಗೆ ನಿಮ್ಮದೇ ಆದಂತಹ ಒಂದು ಹರ್ಷಲಕ್ಷ್ಮಿ ಅನ್ನೋ ಒಂದು ಖಾಸಗಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ ವಿಚಾರ, ನಿಮ್ಮ ಆಸ್ಪತ್ರೆಯಲ್ಲಿ ಯಾವೆಲ್ಲ ಸೌಲಭ್ಯಗಳು ಸಿಗತ್ತೆ, ನಿಮ್ಮ ಮಗ ಮಗಳು ಹಾಗೆ ನಿಮ್ಮ ಸೊಸೆಯು ಕೂಡ ವೈದ್ಯರಾಗಿರುವಂತ ವಿಚಾರ, ಅವ್ರು ನಿಮ್ಗೆ ಯಾವ ರೀತಿಯಾಗಿ ಬೆಂಬಲವಾಗಿ ನಿಂತಿದ್ದಾರೆ, ಹಾಗೆ ನಿಮ್ಮ ಒಂದು ಆಸ್ಪತ್ರೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಹೊಸ ಯೋಜನೆಗಳು ಬರ್ತವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅದ್ರ ಪ್ರತಿಫಲ ನಾನು ಉಣ್ತಾ ಇದ್ದೀನಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಹೆಸರಾಂತ ವೈದ್ಯರು, 40ಕ್ಕೂ ಹೆಚ್ಚು ವರ್ಷಗಳ ಕಾಲ ವೈದ್ಯ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರುವವರು, ಹಾಗೆ ಹರ್ಷಲಕ್ಷ್ಮ ಏನು ಲಕ್ಷ್ಮಿ ಆಸ್ಪತ್ರೆಯ ಮುಖ್ಯ ವೈದ್ಯರು, ಮುಖ್ಯಸ್ಥರು ಆಗಿರುವಂತಹ ಶ್ರೀಯುತ ಡಾಕ್ಟರ್ ರಾಮಚಂದ್ರ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ.